ನಮಸ್ತೆ ಕನ್ನಡಿಗರೇ, Inspire Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. 2024ರ Forbes ವರದಿ ಪ್ರಕಾರ ವಿಶ್ವದ ಅತಿ ಶ್ರೀಮಂತ 10 ವ್ಯಕ್ತಿಗಳ ಪಟ್ಟಿ ಇಲ್ಲಿದೆ. ತಂತ್ರಜ್ಞಾನ, ವಾಣಿಜ್ಯ ಮತ್ತು ಹೂಡಿಕೆ ಕ್ಷೇತ್ರಗಳಲ್ಲಿ ಮಿಂಚುತ್ತಿರುವ ಈ ಪ್ರಭಾವಿ ವ್ಯಕ್ತಿಗಳು ತಮ್ಮ ಸಾಧನೆಗಳ ಮೂಲಕ ಇತಿಹಾಸ ರಚಿಸಿದ್ದಾರೆ. ಅವರ ಬಗ್ಗೆ ತಿಳಿಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಸ್ಥಾನದಲ್ಲಿ Elon Musk. ಇವರ ನಿವ್ವಳ ಮೌಲ್ಯ 314.4 ಶತಕೋಟಿ. ಸಂಪತ್ತಿನ ಮೂಲ Tesla, ಸ್ಪೇಸ್ಎಕ್ಸ್ ಮತ್ತು ಎಕ್ಸ್ ಕಂಪನಿಗಳು. ಇತರೆ ವಿವರ: ಎಲೆಕ್ಟ್ರಿಕ್ ವಾಹನಗಳು ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ Tesla ಮತ್ತು ಸ್ಪೇಸ್ಎಕ್ಸ್ ಸಂಸ್ಥೆಗಳ ಸಿಇಒ ಆಗಿದ್ದಾರೆ. ಇವರ ದೇಶ ಅಮೆರಿಕ. ಎರಡನೇ ಸ್ಥಾನದಲ್ಲಿ ಲ್ಯಾರಿ ಎಲಿಸನ್. ಇವರ ನಿವ್ವಳ ಮೌಲ್ಯ 234.9 ಶತಕೋಟಿ. ಸಂಪತ್ತಿನ ಮೂಲ ಒರಾಕಲ್. ಇವರು ತಂತ್ರಾಂಶ ಕಂಪನಿ ಒರಾಕಲ್ನ ಸಂಸ್ಥಾಪಕ ಮತ್ತು ಕಾರ್ಯನಿರ್ವಾಹಕ ಅಧ್ಯಕ್ಷರು. ಇವರ ದೇಶ ಅಮೆರಿಕ. ಮೂರನೇ ಸ್ಥಾನದಲ್ಲಿ Jeff Bezos. ಇವರ ನಿವ್ವಳ ಮೌಲ್ಯ 214.7 ಶತಕೋಟಿ. ಸಂಪತ್ತಿನ ಮೂಲ Amazon, Blue Origin, the Washington Post, IMDb, Audible. ಇತರ ವಿವರ ಅಂದರೆ ಜಾಗತಿಕ ಇ ಕಾಮರ್ಸ್ನ ದೈತ್ಯ ಕಂಪನಿ Amazon ನ ಸಂಸ್ಥಾಪಕ ಮತ್ತು ಮಾಜಿ ಸಿಇಒ ಇವರು. ಇವರ ದೇಶ ಅಮೆರಿಕ. ನಾಲ್ಕನೇ ಸ್ಥಾನದಲ್ಲಿ ಮಾರ್ಕ್ ಜುಕರ್ಬರ್ಗ್. ಇವರ ನಿವ್ವಳ ಮೌಲ್ಯ 194.8 ಶತಕೋಟಿ. ಇವರ ಸಂಪತ್ತಿನ ಮೂಲ ಏನೆಂದರೆ Meta Platform Inc, Facebook, Instagram, WhatsApp. ಇತರ ವಿವರ ಅಂದರೆ ಸಾಮಾಜಿಕ ಜಾಲತಾಣ Facebook ನ ಸ್ಥಾಪಕ ಮತ್ತು ಸಿಇಒ ಆಗಿದ್ದಾರೆ. ದೇಶ ಅಮೆರಿಕ. ಐದನೇ ಸ್ಥಾನದಲ್ಲಿ ಬರ್ನಾರ್ಡ್ ಅರ್ನಾಲ್ಡ್ ಮತ್ತು ಕುಟುಂಬ. ಇವರ ನಿವ್ವಳ ಮೌಲ್ಯ 154.8 ಶತಕೋಟಿ. ಸಂಪತ್ತಿನ ಮೂಲ LVMH company. ಇತರ ವಿವರ ಏನೆಂದರೆ ಐಷಾರಾಮಿ ಸರಕುಗಳ company LVMH Louis Vuitton Moet Hennessy ಇದರ ಅಧ್ಯಕ್ಷರಾಗಿದ್ದಾರೆ. ಇವರ ದೇಶ ಫ್ರಾನ್ಸ್. ಆರನೇ ಸ್ಥಾನದಲ್ಲಿ Warren Buffett. ನಿವ್ವಳ ಮೌಲ್ಯ 148.3 ಶತಕೋಟಿ. ಸಂಪತ್ತಿನ ಮೂಲ ಬರ್ಕ್ಷೈರ್ ಹ್ಯಾಥ್ವೇ. ವಿವರ: ಹೂಡಿಕೆ ಸಂಸ್ಥೆ ಬರ್ಕ್ಷೈರ್ ಹ್ಯಾಥ್ವೇನ ಅಧ್ಯಕ್ಷರಾಗಿದ್ದಾರೆ. ಇವರ ದೇಶ ಅಮೆರಿಕ. ಏಳನೇ ಸ್ಥಾನದಲ್ಲಿ ಲ್ಯಾರಿ ಪೇಜ್. ಇವರ ನಿವ್ವಳ ಮೌಲ್ಯ 139.4 ಶತಕೋಟಿ. ಸಂಪತ್ತಿನ ಮೂಲ ಅಲ್ಫಾಬೆಟ್ ಇಂಕ್ ಕಂಪನಿ. ಇತರ ವಿವರ ಏನೆಂದರೆ ಇವರು Google ನ ಸಹ ಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. ಇವರ ದೇಶ ಅಮೆರಿಕ. ಎಂಟನೇ ಸ್ಥಾನದಲ್ಲಿ ಸರ್ಗೆ ಬ್ರಿನ್. ಇವರ ನಿವ್ವಳ ಮೌಲ್ಯ 133.4 ಶತಕೋಟಿ. ಸಂಪತ್ತಿನ ಮೂಲ ಅಲ್ಫಾಬೆಟ್ ಇಂಕ್.
ಇತರ ವಿವರ ಏನೆಂದರೆ, Google ನ ಸಹ ಸ್ಥಾಪಕರಲ್ಲಿ ಒಬ್ಬರು. ದೇಶ USA, America. 9ನೇ ಸ್ಥಾನದಲ್ಲಿ ಜೆನ್ಸೆನ್ ಹುವಾಂಗ್. ಇವರ ಒಟ್ಟು ನಿವ್ವಳ ಮೌಲ್ಯ 127.9 ಶತಕೋಟಿ. ಸಂಪತ್ತಿನ ಮೂಲ ಎನ್ವಿಡಿಯಾ. ಇತರ ವಿವರ ಏನೆಂದರೆ, ಗ್ರಾಫಿಕ್ಸ್ ಕಾರ್ಡ್ ನಿರ್ಮಾಣದ ಜ್ಞಾನಿ, ಎನ್ವಿಡಿಯಾ ಕಂಪನಿಯ ಸ್ಥಾಪಕ ಮತ್ತು CEO ಆಗಿದ್ದಾರೆ. ಇವರ ದೇಶ ಅಮೆರಿಕ, USA. 10ನೇ ಸ್ಥಾನದಲ್ಲಿ ಅಮಾನ್ಸಿಯೋ ಆರ್ಟೆಗಾ. ಇವರ ನಿವ್ವಳ ಮೌಲ್ಯ 132.6 ಶತಕೋಟಿ. ಸಂಪತ್ತಿನ ಮೂಲ ಜಾರಾ ಕಂಪನಿ. ಇತರ ವಿವರ ಏನೆಂದರೆ, ಜಾರಾ ಬ್ರ್ಯಾಂಡ್ಗಾಗಿ ಪ್ರಸಿದ್ಧ ಮೊತ್ತದ ಅಂಗಸಂಸ್ಥೆ ಇಂಡಿಟೆಕ್ಸ್ನ ಸ್ಥಾಪಕರಾಗಿದ್ದಾರೆ. ಇವರ ದೇಶ ಸ್ಪೇನ್. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು Forbes ವರದಿಯ ಪ್ರಕಾರ 2024ರ ಜಗತ್ತಿನ ಶ್ರೀಮಂತ ವ್ಯಕ್ತಿಗಳ ವಿವರ. ಈ ವಿಡಿಯೋ ನಿಮಗೆ ಇಷ್ಟ ಹಾಗೂ ಪ್ರೇರಣೆಯಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.